ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಆದ್ರೂ ಒಂದು ವಿಡಿಯೋ ಮಾಡ್ಬೇಕು ಅಂತ ಮಾಡ್ತಾ ಇದ್ದೀನಿ. ಏನ್ ವಿಚಾರ ಅಂದ್ರೆ, guest faculty counselling. ರಾಜ್ಯಾದ್ಯಂತ ಏನು guest faculty counselling ನ ನಡೆಸ್ತೀವಿ ಅಂತ ಹೇಳಿ ನೋಟಿಫಿಕೇಶನ್ ನ ಮಾಡಿತ್ತು. ಇದು ತುಂಬಾ ದಿನದಿಂದ ನಡ್ಕೊಳ್ ಬರ್ತಾ ಇರ್ತಕ್ಕಂಥ ವಿಚಾರ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾನು ವಿಡಿಯೋಗಳನ್ನ ಮಾಡ್ತಿರ್ತೀನಿ, ಒಂದಷ್ಟು ಸ್ನೇಹಿತರನ್ನ ಚೆಕ್ ಮಾಡ್ತಿರ್ತೀನಿ. ಈಗ ಆಲ್ರೆಡಿ ಒಂದು ಮಾಹಿತಿ ಬಂದ್ ಬಿದ್ದಿದೆ. ಏನಪ್ಪಾ ಅದು ಅಂತ ಹೇಳಿದ್ರೆ, ಏನು 5ನೇ ತಾರೀಕಿಗೆ ಕೌನ್ಸಿಲಿಂಗ್ ನಡೆಯುತ್ತೆ ಅಂತಕ್ಕಂತ ಒಂದು ನೋಟಿಫಿಕೇಶನ್ ನ, ಪೋಸ್ಟ್ಪೋನ್ ನೋಟಿಫಿಕೇಶನ್ ನ DC ಕೊಟ್ಟಿತ್ತು. ಇದರ ನಡುವೆಲೆ ಏನು ಆಲ್ರೆಡಿ ಎಲಿಜಿಬಲ್ ಇರ್ತಕ್ಕಂಥ ಗೆಸ್ಟ್ ಫ್ಯಾಕಲ್ಟೀಸು ಯಾರ್ಯಾರು ಎಲ್ಲೆಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅಂಥವ್ರು ಮತ್ತೆ ಹೈಕೋರ್ಟ್ಗೆ ಪಿಟಿಷನ್ ನ ಹೋಗ್ತಾ ಇದ್ದಾರೆ ಅಂತ. ಏನಿದು ಸುದ್ದಿ? ಆಲ್ರೆಡಿ ನಿಮ್ಗೆ ಏನಾದ್ರು ಗೊತ್ತಿದೆಯಾ? ಇದು ಹೋಗಿರೋರು ಇದ್ದಾರಾ ಅಂತ ಹೇಳಿದ್ರೆ, ನನಗೆ ಪ್ರಾಪರ್ ಆಗಿ ಹೋಗಿರೋರು ಸಿಗ್ಲಿಲ್ಲ, ಆದ್ರೆ ಹೋಗ್ತಾ ಇದ್ದಾರಂತೆ ಅಂತಕ್ಕಂಥ ಮಾಹಿತಿಯನ್ನ ಹೇಳ್ದವ್ರಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾನು ಆಲ್ರೆಡಿ ಥಿಂಕ್ ಮಾಡಿದ್ದೆ, ಈಗ ಮಧ್ಯಂತರದಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ಏನು ಆಲ್ರೆಡಿ ವರ್ಕ್ ಮಾಡ್ತಿರೋರು ಇದ್ದಾರೆ, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ, ಅಂಥವ್ರು ಖಂಡಿತ ಕೋರ್ಟ್ಗೆ ಹೋಗ್ತಾರೆ ಅಂತ. ಅದೇ ರೀತಿ ಇವರು ಕೋರ್ಟ್ಗೆ ಹೋಗ್ತಾ ಇದಾರಂತೆ. ಆದ್ರೆ 2 ದಿನ ರಜೆ ಬಂತಲ್ಲ, 30 ಮತ್ತೆ 1, ಕೋರ್ಟ್ ಕಾರ್ಯಗಳು ನಡೆದಿಲ್ಲ. ಆ ಹಿನ್ನೆಲೆಯಲ್ಲಿ ಅವರು ಹೋಗಿದ್ದಾರೆ. ಅದರ ಹಿಯರಿಂಗು ಮತ್ತೆ stay ತರ್ಲಿಕ್ಕೆ ಏನೇನ್ ಮಾನದಂಡಗಳು ಇವುಗಳನ್ನ ಶುಕ್ರವಾರ ಅಂದ್ರೆ 2ನೇ ತಾರೀಕು ತಿಳಿದು ಬರುತ್ತೆ ಅಂತಕ್ಕಂಥ ಮಾಹಿತಿ ಇದೆ. ಬಹುತೇಕ ಅವರು ಸ್ಟೇನ ಮತ್ತೆ ಕಂಟಿನ್ಯೂ ಮಾಡಿಸಿ ಏನ್ ಆಲ್ರೆಡಿ ವರ್ಕ್ ಮಾಡ್ತಿದಾರೋ ಅಲ್ಲಲ್ಲೇ ವರ್ಕ್ ಮಾಡೋ ಹಾಗೆ ಮಾಡಬೇಕು ಅನ್ನೋದು ಅವರ ಮನಸ್ಸಿನಲ್ಲಿ ಇದೆಯಂತೆ. ಯಾಕಂತ ಹೇಳಿದ್ರೆ, ಇವರಿಬ್ಬರ ನಡುವೆ ಹೊಸದಾಗಿ ಅಪ್ಲೈ ಮಾಡಿರೋರು ಮತ್ತೆ ಎಲಿಜಿಬಲ್ ಇಲ್ದೇನೆ ಕೋರ್ಟ್ಗೆ ಹೋಗಿ ಅಲ್ಲಲ್ಲೇ ಉಳ್ಕೊಳ್ತಿದ್ದಕ್ಕಂಥವ್ರು, ಇವರಿಬ್ಬರ ನಡುವೆ ಎಲಿಜಿಬಲ್ ಇರೋರ್ಗೆ ಸಮಸ್ಯೆ ಆಗ್ತಿತ್ತು. ಈ ಹಿನ್ನೆಲೆಯಲ್ಲಿ ಅವರು ಕೂಡ ಕೋರ್ಟ್ಗೆ ಹೋಗಿ stay ತರಲು ಮುಂದಾಗ್ತಿದಾರಂತೆ. ಪ್ರೀತಿ ವೀಕ್ಷಕರೇ, ಇದೊಂದು ಕರ್ಮಕಾಂಡನೆ ನನ್ ಪ್ರಕಾರ. ಎಲ್ಲೋ ಒಂದ್ ಕಡೆ ಒಂದು ನಿರ್ಧಾರಕ್ಕೆ ಬರ್ದೇ ಇರತಕ್ಕಂತ ರೀತಿನಲ್ಲಿ ದಿನೇ ದಿನೇ ಹೋಗ್ತಾ ಇದೆ. ನೋಡೋಣ ನಾಳೆ ಏನಾಗುತ್ತೆ ಅಂತ. ಏನಾದ್ರೂ ಮತ್ತೊಂದು ಸುದ್ದಿ ನನಗ್ ತಲುಪಿದ್ರೆ ನಿಮ್ಗಾಗಿ ಒಂದು ವಿಡಿಯೋನ ಮಾಡಾಕ್ತಾನೆ. Thank you and all, love you all. ಒಂದು ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ. ಏನಾದ್ರೂ ಕಾಮೆಂಟ್ ಮಾಡ್ಬೇಕು ಅಂತ ಅನ್ಸಿದ್ರೆ ಕಾಮೆಂಟ್ ಮಾಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.